ನಮ್ಮ ಮನೆ ಕಟ್ಟಿಗೆಯಿಂದ ಕಟ್ಟಿದ ಮನೆ, ಹಾಗಾಗಿ ಮತ್ತು ಎರಡು ಅಂತಸ್ತಿದೆ, ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರು, ಅದ್ರ ಮೇಲೆ ಮತ್ತೊಂದು ಸಣ್ಣದಿದೆ.
ನಾವು ಇವತ್ತು ಬಂದಿರೋದು ಸಿರ್ಸಿಗೆ, ಉತ್ತರ ಕನ್ನಡದ ಸಿರ್ಸಿಗೆ. ಆ ಮನೆ ಶೂಟಿಂಗ್ ಆಗಿದ್ದು ಇಲ್ಲೇ ಅದು.
ಹೋ ಹೋ ಹೇಳಿ ಕೂಗ್ತಾರೆ. ಆ ಸಿನಿಮಾದಲ್ಲಿ ಒಂದು ಭಾರಿ ಫೇಮಸ್ ಇದೆ. ಆ ಸಿನಿಮಾ ನೋಡಿದವರು ಅಂದರೆ ಇಂಥ ಜಾಗ ನೋಡಿದ್ರೆ ಅಂದರೆ ಆ ಒಂದು ಸೌಂಡ್ನಲ್ಲಿ ಕೂಗ್ತಿದ್ರು ಆಗಿನ ಕಾಲದಲ್ಲಿ ಸಿನಿಮಾ ಶೂಟಿಂಗ್ ಅಂದರೆ ನಮಗೆಲ್ಲ ದಿಗ್ಭ್ರಮೆ, ಒಂಥರ ಆಶ್ಚರ್ಯ.
ಅಲ್ವಾ?
ಸಿರ್ಸಿ ಸುಮಾರು ಒಂದು ಹತ್ತನ್ನೆರಡು ಕಿಲೋಮೀಟ್ರ್ ದೂರದಿಂದ ಎಲ್ಲರೂ ಬಂದು ಜಾತ್ರೆ ಆಗಿ ಆಗ್ತಿತ್ತು. ಅವರಿಗೂ ಕೂಡ ಟೀ ಕಾಫಿ ವ್ಯವಸ್ಥೆ ಆಗ್ತಿತ್ತು. ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದರು. ಸುನಿಲ್ ಕುಮಾರ್ ದೇಸಾಯಿ ಅವ್ರನ್ನ, ಅವ್ರ ಟೀಮನ್ನು ಯಾವಾಗಲೂ ನೆನಪಿಸ್ಕೊಳ್ತೇನೆ. ಯಾಕಂದರೆ ಅಷ್ಟು ಶಿಸ್ತು, ಅಚ್ಚುಕಟ್ಟು, ಅತ್ಯಂತ ನಮ್ಮ ಮನೆ ನೆರಳು ಕೊಡ್ತದೆ ಹೇಳ್ತಾರಲ್ಲ, ಆ ಥರ ತಂಪಾದ ನೆರಳು, ತಂಪಾದ ನೆನಪನ್ನು ಕೊಡ್ತಾ ಇದೆ.
<laughs> ತಂಪಾದ ನೆರಳು ಮತ್ತು ತಂಪಾದ ನೆನಪು. ವಾ ವಾ ವಾ, ಚೆನ್ನಾಗಿದೆ. ತೊಂಬತ್ತರ ದಶಕದ ಹೆಚ್ಚಿನೆಲ್ಲ ಸಿನಿಮಾಗಳು ನಮ್ಮನ್ನ ಆವರಿಸ್ಕೊಂಡು ಬಿಟ್ಟಿದ್ದಾವೆ. ಅಂಥದ್ರಲ್ಲೊಂದು Nammoora Mandara Hoove. ಈ ಚಿತ್ರವನ್ನು ನೋಡದ ಕನ್ನಡಿಗರು ಇರಲಿಕ್ಕಿಲ್ಲ. ಇವತ್ತಿಗೂ ಸಹಿತ ಆ ಸಿನಿಮಾ ಮತ್ತು ಅದರಲ್ಲಿನ ಹಾಡುಗಳು ಪ್ರಸ್ತುತ ಅಂತ ಹೇಳ್ಬೋದು. ಆ ಚಿತ್ರ ಮಲ್ಟಿ ಸ್ಟಾರರ್ ಸಿನಿಮಾ ಆಗಿತ್ತು. ಅದರಲ್ಲಿ ಪ್ರೇಮ ಅವರು, ಶಿವರಾಜ್ ಕುಮಾರ್ ಅವರು, ರಮೇಶ್ ಅರವಿಂದ್ ಅವರು, ರಮೇಶ್ ಭಟ್ ಅವರು, ಹೀಗೆ ಎಂಥ ಅದ್ಭುತ ಚಿತ್ರವನ್ನು ಕೊಟ್ಟಿದ್ರು ಸುನಿಲ್ ಕುಮಾರ್ ದೇಸಾಯಿ ಅವರು. ಆ ಸಿನಿಮಾದಲ್ಲಿ ಪ್ರೇಮ ಅವರ ಮನೆ ಇದೆಯಲ್ಲ, ಅದು ಇವತ್ತಿಗೂ ಹೈಲೈಟ್. ನಾವು ಇವತ್ತು ಬಂದಿರೋದು ಸಿರ್ಸಿಗೆ, ಉತ್ತರ ಕನ್ನಡದ ಸಿರ್ಸಿಗೆ. ಆ ಮನೆ ಶೂಟಿಂಗ್ ಆಗಿದ್ದು ಇಲ್ಲೇ ಅದು. ಓಕೆ, ಈಗ ನೀವು ನೋಡ್ತಾ ಇದ್ದೀರಿ. ಆ ಮನೆಯಲ್ಲಿ ವಾಸ ಇರೋರು ಶ್ರೀಧರ್ ಹೆಗಡೆ ಅವರು, ಶ್ರೀಧರ್ ಗಣಪತಿ ಹೆಗಡೆ ಅವರು. ಬನ್ನಿ ಅವ್ರ ಜೊತೆ ಮಾತಾಡೋಣ. ಆ ದಿನಗಳು ಹೇಗಿತ್ತು, ಆ ಶೂಟಿಂಗ್ ನಡೆದಂಥ ಕಾಲ ಮತ್ತು ಅವ್ರ ಜೊತೆಗೆ ಇವರ ಒಡನಾಟ, ಇದೆಲ್ಲ ಕೇಳೋದಕ್ಕೆ ಬಹಳ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ. ನಮಸ್ಕಾರ ಹೆಗಡೆ ಅವರೇ, ಮತ್ತೆ ಹೇಗಿದ್ದೀರಿ?
ಹಾಂ, ನಮಸ್ಕಾರ. ಆರಾಮಿದ್ದೇನೆ, ಚೆನ್ನಾಗಿದ್ದೇನೆ.
ತುಂಬ ಖುಷಿ ಅನ್ಸುತ್ತೆ ನಿಮ್ಮ ಮನೆ ನೋಡಿದಾಗ. ನಮಗೆ ನಮ್ಮ ಬಾಲ್ಯ ನೆನಪಾಯ್ತು.
ನಮಗೂ ಹಾಗೆ ಈ ಮನೆ ಅಂದರೆ ಅತ್ಯಂತ ಪ್ರಿಯವಾದದ್ದು. ಅಷ್ಟು ನಮ್ಮನ್ನು ಆಕರ್ಷಣೆ ಮಾಡಿಕೊಂಡು ಇವತ್ತಿಗೂ ಕೂಡ ಇದೆ. ನಮ್ಮ ಬಾಲ್ಯ ಇಲ್ಲಿವರೆಗೂ ಕೂಡ ಅತ್ಯಂತ ನಮ್ಮ ಮನೆ ನೆರಳು ಕೊಡ್ತದೆ ಹೇಳ್ತಾರಲ್ಲ, ಆ ಥರ ತಂಪಾದ ನೆರಳು, ತಂಪಾದ ನೆನಪನ್ನು ಕೊಡ್ತಾ ಇದೆ.
<laughs> ತಂಪಾದ ನೆರಳು ಮತ್ತು ತಂಪಾದ ನೆನಪು. ವಾ ವಾ ವಾ, ಚೆನ್ನಾಗಿದೆ. ಈಗ ಈ ಸಿನಿಮಾ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ನಿಮ್ಮ ಮನೆಯನ್ನ ಕಟ್ಟಿಸಿದವರು ಯಾರು ಮತ್ತೆ ಇದು ಯಾವಾಗ ನಿರ್ಮಾಣ ಆಗಿದ್ದು?
ನಮ್ಮ ಅಜ್ಜನವರು, ಅಜ್ಜ ಅಂದರೆ ರಾಮಯ್ಯ ಹೆಗಡೆ ಅಂತ, ಅವರು ನಮ್ಮೂರಿಗೆ ಬಂದು ಅವರು ಹದಿನೆಂಟನೇ ವರ್ಷದಲ್ಲಿ ಬಂದಿದ್ದಾರೆ.
ಹ್ಮ್
ಬಂದು ಇಲ್ಲಿ ಊರಲ್ಲೆಲ್ಲ ದನ ಕಾದುಕೊಂಡು ಆಮೇಲೆ ಇಲ್ಲೇ ಒಂದು ಜಮೀನು ಮಾಡಿ ಗೇಣಿಗೆಲ್ಲ ಮಾಡಿಕೊಂಡು ಆಮೇಲೆ ಕಾಯ್ದೆ ಪ್ರಕಾರ ಅದು ನಮಗೆ ಬಂತು. ಆಮೇಲೆ ಮನೆ ಕಟ್ಟಿದ್ರು. ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಐವತ್ತೇಳು ಐವತ್ತೆಂಟರಲ್ಲಿ ಪ್ರಾರಂಭ ಮಾಡಿದ್ರು.
ಹ್ಮ್
ಅರವತ್ತನೇ ಇಸ್ವಿಲಿ ಮನೆ ಮುಕ್ತಾಯ ಆಯಿತು.
ಹ್ಮ್ ಹೊರಗಡೆ ಎಷ್ಟೇ ಬಿಸಿಲಿದ್ರು, ಎಷ್ಟೇ ಸೆಕೆ ಇದ್ರು ನಿಮ್ಮ ಮನೆಯ ಆವರಣಕ್ಕೆ ಬಂದ ತಕ್ಷಣ ನಮ್ಗೆ ಸೆಕೆ ಅಂತ ಅನ್ಸ್ಲೇ ಇಲ್ಲ. ಒಳಗಡೆ ಹೋದಾಗ ಮತ್ತಷ್ಟು ತಂಪು. ನಿಮ್ಮ ಮನೆಯ ವಿಶೇಷತೆ ಏನು?
ನಮ್ಮ ಮನೆ ಕಟ್ಟಿಗೆಯಿಂದ ಕಟ್ಟಿದ ಮನೆ, ಹಾಗಾಗಿ ಮತ್ತು ಎರಡು ಅಂತಸ್ತಿದೆ, ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರು, ಅದ್ರ ಮೇಲೆ ಮತ್ತೊಂದು ಸಣ್ಣದಿದೆ, ತಂಪು. ಮತ್ತು ತಗ್ಗಿನ ಪ್ರದೇಶದಲ್ಲಿ ಎದುರುಗಡೆ ತೋಟ ಇದೆ, ಹಿಂದ್ಗಡೆ ತೆಂಗಿನ ಹಿತ್ತಲು, ಆಮೇಲೆ ಎತ್ತರದಾದ ದರೆ, ಹೀಗೆಲ್ಲ ಇದೆ. ಸುತ್ತಲೂ ನೀರಿನ ಒಂದು ಸೆಲೆ ಇದೆ. ಹಾಗಾಗಿ ಭಾಳ ತಂಪು, ಮನೆಯೂ ಅತ್ಯಂತ ಪ್ರಶಸ್ತವಾದ ಸ್ಥಳದಲ್ಲಿದೆ ಅಂತ ಅನಿಸ್ತಾ ಇದೆ.
ಓಕೆ ಓಕೆ ಇನ್ನು ಈ ಸಿನಿಮಾದ ಬಗ್ಗೆ ಮಾತಾಡೋಣ. ಈ ಚಿತ್ರಕ್ಕೆ ನಿಮ್ಮ ಮನೆ ಆಯ್ಕೆಯಾಗಿದ್ದು ಹೇಗೆ?
ಅಣ್ಣನ ಹುಡುಗ ಫೈನ್ ಆರ್ಟ್ ಮಾಡ್ತಾ ಇದ್ದ ಆ ಸಂದರ್ಭದಲ್ಲಿ, ಗಣೇಶ್ ಅಂತ. ಅವರು ಈಗ ಸಿನಿಮಾ ರಂಗದ, ಆಮೇಲೆ ಧಾರಾವಾಹಿ, ಈ ಫೋಟೋಗ್ರಫಿ ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ. ಗಣೇಶ್ ಹೆಗಡೆ ವರ್ಗಾಸರ ಅಂತ ಟಿ ವಿ ನೋಡೋರಿಗೆ ಅನೇಕರಿಗೆ ಗೊತ್ತಿದೆ. ಅವರು ಒಂದು ಕಾರಣ. ಆಮೇಲೆ ಶಶಿ ಹೆಗಡೆ ಅಂತ, ಶಶಿಧರ್ ಹೆಗಡೆ ಅಂತ ಅವರು ಇಸಳೂರು ದೊಂಬೇಸರ, ಅವರು ಮಠ ಅಂತ ಸಿನಿಮಾ ಮಾ ದಲ್ಲಿ ಹೀರೋ ಆಗಿದ್ದರು.
ಹ್ಮ್
ಅವರಿಗೂ ಸುನೀಲ್ ಕುಮಾರ್ ದೇಸಾಯಿ ಅವರಿಗೂ ಭಾಳ ಪರಿಚಯ ಇದೆ.
ಪರಿಚಯ ಇತ್ತು.
ಮತ್ತು ಯಾವಾಗಲೂ ಅವರು ಹೆಗಡೆಯವ್ರ ಮನೆಗೆ ಬರ್ತಿದ್ದರು, ಶಶಿಧರ್ ಹೆಗಡೆಯವ್ರ ಮನೆಗೆ ಬರ್ತಿದ್ದರು. ಅವರು ಒಂದು ಸಿನಿಮಾ ಮಾಡಬೇಕು ಅಂತ ಶಶಿಧರ ಹೆಗಡೆಯವ್ರ ಹತ್ರ ಹೇಳಿದರು. ಆಮೇಲೆ ಒಳ್ಳೆ ಲೊಕೇಶನ್ ತೋರಿಸ್ರಿ ಅಂತ ಹೇಳಿದ್ರಂತೆ.
ಹ್ಮ್ ಹ್ಮ್
ನಮ್ಮ ಮನೆಯವರಿಗೂ ಅವರಿಗೂ ಸಂಬಂಧ ಇದೆ.
ಹ್ಮ್
ಶಶಿಧರ ಹೆಗಡೆಯವರು ನಮ್ಮ ತಮ್ಮನಿಗೆ ಮಾವ ಆಗಬೇಕು.
ಹ್ಮ್ ಹ್ಮ್
ಹಾಗಾಗಿ ಅವರು ನೋಡುವ ಹೇಳ್ಕೊಂಡು ನಮ್ಮ ಮನೆಗೂ ಕರ್ಕೊಂಡು ಬಂದರು, ಬೇರೆ ಒಂದಷ್ಟು ಮನೆಗೆಲ್ಲ ಕರ್ಕೊಂಡು ಹೋದರು.
ಹ್ಮ್
ಅದು ನಮ್ಮನೆ ನೋಡಿ, ನಮ್ಮ ಪರಿಸರ ನೋಡಿ ಅವ್ರಿಗೆ ಭಾಳ ಖುಷಿ ಆಯಿತು.
ಹ್ಮ್ ಓಹೋ.
ಇದನ್ನು ಆಯ್ಕೆ ಮಾಡಿಕೊಂಡ್ರು.
ಇವತ್ತಂತೂ ನಿಮ್ಮ ಮನೆಗೆ ಒಂದು ದೊಡ್ಡ ಖ್ಯಾತಿನೇ ಬಂದ್ಬಿಡ್ತು. ಆ ದಿನ ಆ ದಿನದ ಶೂಟಿಂಗ್ ಎಲ್ಲ ನೀವು ನೋಡ್ತಾ ಇದ್ರಿ ಅಂತ ಅನ್ಸುತ್ತೆ. ಅದು ಹೆಂಗಿತ್ತು? ಮತ್ತೆ ಶಿವರಾಜ್ ಕುಮಾರ್, ರಮೇಶ್ ಅರವಿಂದ್ ಅವರು ಎಲ್ಲ ಇಲ್ಲೇ ಇದ್ರು ಅಂತ ಅನ್ಸುತ್ತೆ. ಇಲ್ಲೇ ವಾಸ ಇದ್ರ ಅಥವಾ ಬೇರೆ ಕಡೆ ಇದ್ರ? ಮತ್ತೆ ಶೂಟಿಂಗ್ ಹೆಂಗ್ ನಡೀತಿತ್ತು ನಿಮ್ದು? ಮತ್ತೆ ಅವ್ರ ಜೊತೆ ಮಾತುಕತೆ ಏನಾದ್ರು ನಡೀತಿತ್ತಾ?
ವಾಸ್ತವ್ಯ ಸಿರ್ಸಿ ಪಂಚವಟಿಯಲ್ಲಿ ಇರ್ತಿದ್ರು, ಸಿರ್ಸಿಯಲ್ಲಿ ಇರ್ತಿದ್ರು.
ಹ್ಮ್ ಹ್ಮ್
ನಮಗೆ ಇಂತಿಷ್ಟು ದಿನ ಇಂತಿಷ್ಟು ಟೈಮಿಗೆ ಬರ್ತೇನೆ ಅಂತ ಹೇಳಿದರು.
ಹ್ಮ್
ಭಾಳ ಒಳ್ಳೆ ರೀತಿಯಿಂದ ಮಾಡಿದರು. ನಾನು ಬಹುಶಃ ಸುನೀಲ್ ಕುಮಾರ್ ದೇಸಾಯಿ ಅವ್ರನ್ನ, ಅವ್ರ ಟೀಮನ್ನು ಯಾವಾಗಲೂ ನೆನಪಿಸ್ಕೊಳ್ತೇನೆ. ಯಾಕಂದರೆ ಅಷ್ಟು ಶಿಸ್ತು, ಅಚ್ಚುಕಟ್ಟು. ನಮ್ಮ ನಾವು ಒಳಗೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು. ನಾವು ಹತ್ತರಿಂದ ಹನ್ನೆರಡು ಗಂಟೆವರೆಗೆ ಶೂಟಿಂಗ್ ಮಾಡ್ಕೊಂಡು ಹೋಗ್ತೇವೆ ಅಂದರೆ ಆಯಿತು ಅಷ್ಟೇ. ಆಮೇಲೆ ಅವ್ರ ಟೀಮ್ನವರು ಹಾಗೆ ಪ್ರೇಮ ಇರಲಿ, ಶಿವರಾಜ್ ಕುಮಾರ್ ಇರಲಿ, ರಮೇಶ್ ಭಟ್ರು ಇರಲಿ, ಎಲ್ಲರೂ ಒಂಥರ ನಮ್ಮ ಮನೆಯವ್ರ ಹಾಗೆ ಆಗಿದ್ದರು.
ಹ್ಮ್
ಇಲ್ಲಿ ಶೂಟಿಂಗ್ ನಡೆಯುವಾಗ ನಮಗಷ್ಟೇ ಅಲ್ಲ ಊಟ ಹಾಸಿಗೆ ಕೊಡೋದು, ಇಲ್ಲಿ ಬಂದವರು ಆಗಿನ ಕಾಲದಲ್ಲಿ ಸಿನಿಮಾ ಶೂಟಿಂಗ್ ಅಂದರೆ ನಮಗೆಲ್ಲ ದಿಗ್ಭ್ರಮೆ, ಒಂಥರ ಆಶ್ಚರ್ಯ. ಸಿರ್ಸಿ ಸುಮಾರು ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ದೂರದಿಂದ ಎಲ್ಲರೂ ಬಂದು ಜಾತ್ರೆ ಹಾಗೆ ಆಗ್ತಿತ್ತು. ಅವರಿಗೂ ಕೂಡ ಟೀ ಕಾಫಿ ವ್ಯವಸ್ಥೆ ಆಗ್ತಿತ್ತು. ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದರು.
ಹ್ಮ್
ಏನು ಒಂದು ಎಂಟು ಹತ್ತು ದಿನದೊಳಗೆ ಮುಗಿಸಿದ್ದಾರೆ.
ಹ್ಮ್ ಹ್ಮ್
ಹಾಗೇಳಿ ಮೂ ಒಂದೊಂದುವರೆ ತಿಂಗ್ಳುಗಟ್ಟಲೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಆದರೆ ನಮ್ಮ ಮನೆಯನ್ನು ನಮ್ಮ ಸುತ್ತಮುತ್ತಲು ಬಳಸ್ಕೊಂಡಿದ್ದು ಒಂದು ಎಂಟು ಹತ್ತು ದಿನ ಅಷ್ಟೇ.
ಅಷ್ಟೇ.
ಒಂದು ಮೂರ್ನಾಲ್ಕು ದಿನ, ಮೂರು ದಿನನೇನೋ ಬೆಳಗಿನ ಸಂಜೆವರೆಗೂ ಮಾಡಿದ್ದಾರೆ, ರಾತ್ರಿ ಹನ್ನೆರಡು ಗಂಟೆವರೆಗೂ.
ಆಮೇಲೆ ಸಿನಿಮಾ ಈಗ ಬಿಡುಗಡೆ ಆದ ನಂತರ ಅದು ಬಹಳ ದೊಡ್ಡ ಹಿಟ್ ಆಯಿತು. ಹ್ಮ್ ಅದನ್ನ ನೋಡಿದವರೆಲ್ಲರೂ ಕೂಡ ಅಟ್ಲೀಸ್ಟ್ ಈ ಭಾಗದವರು ಅಥವಾ ಬೇರೆ ಕರ್ನಾಟಕದ ಬೇರೆ ಬೇರೆ ಕಡೆಗಳಿಂದೆಲ್ಲ ಇಲ್ಲಿ ಬಂದಿದ್ದಾರಾ? ನಿಮ್ಗೇನಾದ್ರೂ ಉಪದ್ರ ಆಯ್ತಾ?
ಒಂದು ಸಲ ಸ್ವಲ್ಪ ಕಿರಿಕಿರಿ ಆಗಿದ್ದು ಹೌದು. ನಾವು ರೈತರು, ನಮ್ಮ ಸೀಸನಲ್ಲಿ ನಾವು ಕೆಲಸ ಮಾಡಿಕೊಂಡು ಸ್ವತಃ ನಾವು ಕೆಲಸ ಮಾಡ್ತೇವೆ.
ಹ್ಮ್
ಅಡಿಕೆ ಸುಲಿಯೋದಿರಲಿ, ಕೊನೆ ಹೊರೋದಿರಲಿ, ತೋಟದ ಕೆಲಸ ಇರಲಿ, ಯಾವುದೋ ಮಾಡ್ತಾ ಇರ್ತಿದ್ರು.
ಹ್ಮ್
ನಮ್ಮ ಮನೇಲಿ ಸುಮಾರು ಮಂದಿ, ಹದಿನೆಂಟು ಮಂದಿ, ಇಪ್ಪತ್ತು ಮಂದಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇದ್ದಿದ್ದರು ಆ ಟೈಮ್ನಲ್ಲಿ.
ಓ ಓಹೋ
ಏನು ಬೆಂಗಳೂರಿಂದ, ಅಲ್ಲಿಂದ, ಮಂಗಳೂರಿಂದ, ಕುಮಟಾ, ಅಯ್ಯೋ ಅಯ್ಯೋ ಅಯ್ಯೋ, ದಾವಣಗೆರೆ, ಬೆಳಗಾವಿ ಎಲ್ಲ ಕಡೆಯಿಂದ ಸಿನಿಮಾ ಶೂಟಿಂಗ್ ಮಂದಾರ ಹೂವು ಸಿನಿಮಾ ಆಗಿದ್ದು ಸಿರ್ಸಿ ಹತ್ರ ಇಲ್ಲೆಲ್ಲ ಅದೇ ನೋಡೋ ನೋಡೋ ಹೇಳಿ ಬರ್ತಿದ್ದರು.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಬೇಗನೆ ಬರ್ತಿದ್ದರು. ಒಂದೊಂದು ಸಲ ರಾತ್ರಿ ಒಂಬತ್ತು ಗಂಟೆ ಆದ್ರೂ ಬರ್ತಿದ್ದರು. ನಾವು ಅವರಿಗೆಲ್ಲ ಬಂದವು ನಮ್ಮದೊಂದು ಶಿಷ್ಟಾಚಾರ, ಬಂದವರಿಗೆಲ್ಲ ಒಂದು ಕಾಫಿ ತಿಂಡಿ ಏನಾರು ಕೊಡೋದು. ಆಮೇಲೆ ನಮಗೆ ಇಲ್ಲಿ ಏನು ನಮ್ಮ ನೀವು ಹೇಗೆ ಇಂಟರ್ವ್ಯೂ ಮಾಡ್ತೀರಾ, ಸಂದರ್ಶನ ಮಾಡ್ತೀರಾ, ಹಾಗೆ ಅವರು ಕೂಡ ನಮ್ಮನ್ನು ಸಂದರ್ಶನ ಮಾಡೋರು.
ಹ್ಮ್ ಓಹ್
ಇಲ್ಲಿ ಹೇಗಿದೆ ಇಲ್ಲಿ ಅಷ್ಟೇ ಅಲ್ಲ, ಅವ್ರಿಗೆ ಮತ್ತೊಂದು ಆಶ್ಚರ್ಯ ಅಂದರೆ, ಇಲ್ಲೆಲ್ಲ ಫಾಲ್ಸ್ ಇದೆಯಲ್ಲ ನಿಮ್ಮನೆ ಹತ್ರ, ಎಲ್ಲಿ ಅಲ್ಲಿ ಕರ್ಕೊಂಡೋಗಿ ಅಂತಾರೆ.
ಹ್ಮ್ ಹ್ಮ್
ಅದು ಭಾಳ ದೂರ ಆಗಿದ್ರೆ ನಲವತ್ತು ಕಿಲೋಮೀಟ್ರ್, ಐವತ್ತು ಕಿಲೋಮೀಟ್ರ್. ಅಲ್ಲ, ಯಾಣ ಇಲ್ಲೇ ಹತ್ತಿರ ಇದೆಯಲ್ಲ. ಇಲ್ಲ, ಯಾಣನೂ ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ದೂರ ಆಗ್ತದೆ.
ಹ್ಮ್ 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 ಹ್ಮ್
ಎಲ್ಲ ರೂಟ್ ಗೀಟೆಲ್ಲ ಕೇಳಿಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಅವ್ರು ಯಾರು ಬಂದ ಕೂಡಲೇ ಹೋ ಹೋ ಹೇಳಿ ಕೂಗ್ತಾರೆ. ಆ ಸಿನಿಮಾದಲ್ಲಿ ಒಂದು ಭಾರಿ ಫೇಮಸ್ ಇದೆ. ಆ ಸಿನಿಮಾ ನೋಡಿದವರು ಅಂದರೆ ಇಂಥ ಜಾಗ ನೋಡಿದ್ರೆ ಅಂದರೆ ಆ ಒಂದು ಸೌಂಡ್ನಲ್ಲಿ ಕೂಗ್ತಿದ್ರು.
ಅಲ್ವಾ?
ಹೌದು, ಅದರ ಪ್ರಭಾವ ಅಷ್ಟಾಗಿತ್ತು. ಇಲ್ಲಿ ಒಳ್ಳೊಳ್ಳೆ ವೈಶಾಲಿ ಕಾಸರವಳ್ಳಿ ಬಂದಿದ್ದಾರೆ, ಆಮೇಲೆ ಕಾಯ್ಕಿಣಿಯವರು ಬಂದಿದ್ದಾರೆ.
ಹ್ಮ್ ಓ
ಎಲ್ಲ ಈ ಸಿನಿಮಾ ಮುಗಿದು ಈಗ ಒಂದು ನಾಲ್ಕೈದು ವರ್ಷ ಹಿಂದಿನವರೆಗೂ ಕೂಡ ಸುನಿಲ್ ಕುಮಾರ್ ದೇಸಾಯಿ ಬರ್ತಿದ್ದರು. ಪ್ರೇಮನೂ ಕೂಡ ಆ ಒಂದು ಸಿನಿಮಾ ಮುಗಿದು ಏಳೆಂಟು ವರ್ಷದವರೆಗೂ ಎಲ್ಲರೂ ಈ ಕಡೆ ಬಂದರೆ ಏನೋ ಇಲ್ಲಿ ಭೇಟಿ ಕೊಟ್ಟು ಹೋಗ್ತೀರಿ, ನಿಮ್ಮನೆ ದೋಸೆ ತಿನ್ನಬೇಕು, ಒಂದು ದೋಸೆ ಮಾಡಿಕೊಡ್ರಿ.
ಹ್ಮ್ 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 ಹ್ಮ್
ಅದು ನಮ್ಮದು ಮಗೆಕಾಯಿ ದೋಸೆ ಅಂದರೆ ಭಾರಿ ಇದು ಅವ್ರಿಗಿಷ್ಟ.
ಹ್ಮ್ ಇತ್ತೀಚೆಗೆ ನಿಮ್ಗೆ ಗೊತ್ತಿರ್ಬೋದು ಹೆಗಡೆ ಅವರೇ, ಒಂದು ತಿಂಗಳಾಯ್ತು ಅಂತ ಅನ್ಸುತ್ತೆ, ಶಿವರಾಜ್ ಕುಮಾರ್ ಅವರು ಅಮೆರಿಕಕ್ಕೆ ಹೋಗಿದ್ರು.
ಹಾಗೆ
ಅವ್ರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇತ್ತು, ಅದನ್ನೆಲ್ಲ ಬಗೆಹರಿಸ್ಕೊಂಡು ವಾಪಸ್ ಬಂದ ನಂತರ ಅವ್ರು ಯಾಣಕ್ಕೆ ಬಂದಿದ್ರು.
ಹಾಂ ಹಾಂ
ಯಾಣಕ್ಕೆ ಬಂದಿದ್ರು. ಯಾಣಕ್ಕೆ ಬಂದು ಅಲ್ಲೊಂದು ಫೋಟೋ ತೆಗೆದು Nammoora Mandara Hoove ನೆನ್ಪು ಮಾಡಿಕೊಂಡು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಪೋಸ್ಟ್ ಅಂತ ಹಾಕಿದ್ರು ಅವರು.
ಹೌದು.
ಶಿವರಾಜ್ ಕುಮಾರ್ ಅದ್ರ ನಂತರ ಏನಾದರೂ ಬಂದಿರೋದು ಅಥವಾ ನಿಮ್ಮ ಜೊತೆ ಮಾತಾಡಿರೋದು ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಅಷ್ಟರ ಮೇಲೆ ಬಂದಿಲ್ಲ.
ಚಿತ್ರೀಕರಣ ಎಲ್ಲ ಮುಗಿದ ನಂತರ ನಿಮ್ಗೇನಾದರೂ ಕೊಟ್ರ ನೆನಪಿಗಾಗಿ?
ಹೌದೌದು, ನಾವು ಅದು ಇಲ್ಲ ಹೇಳೋದಿಲ್ಲ.
ಹ್ಮ್
ನಮ್ಮದು ಒಂದು ಕಂಡೀಷನ್ ಇತ್ತು, ನಮ್ಮ ದಿನನಿತ್ಯದ ವ್ಯವಹಾರಕ್ಕೆ ಯಾವುದೇ ತೊಂದರೆ ತೊಡಕಾಗಬಾರ್ದು, ನಮ್ಮ ಮನೆ ಪೇಂಟಿಂಗ್ ಆಗಲಿ ಅಥವಾ ಈ ಥರ ಸಾಮಾನುಗಳಾಗಲಿ ಏನಾರು ಎಲ್ಲಾರು ತೆಗೆದಿಡೋದು ಮತ್ತೇನೂ ಒಂದು ಹೈಗೈ ಆಗಬಾರ್ದು, ಯಾ ಯಥಾಸ್ಥಿತಿಯಲ್ಲಿ ನೀವು ಮಾಡ್ಕೊಂಡು ಹೋಗೋದಾದ್ರೆ ಮಾಡ್ಕೊಂಡೋಗಿ, ಇಲ್ಲ ಅಂದರೆ ನಾವು ಪರ್ಮಿಷನ್ ಕೊಡೋದಿಲ್ಲ, ನಮ್ಮದು ಒಪ್ಪಿಗೆ ಇಲ್ಲ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲ, ನಾವು ಇದ್ದಂಗೆ ಇಟ್ಕೊಂಡು ಇದು ಮಾಡ್ತೇವೆ, ನಿಮ್ಗೆ ಏನು ತೊಂದರೆ ಕೊಡೋದಿಲ್ಲ, ಮತ್ತು ನಿಮ್ದು ಏನೂ ಹೈಗೈ ಆಗದಿದ್ದಂಗೆ ನೋಡ್ಕೊಳ್ತೇವೆ ಅಂದರು.
ಹ್ಮ್ ಹ್ಮ್ ಹ್ಮ್.
ಅದೇ ಪ್ರಕಾರ ಅವರು ಮಾಡಿದ್ದಾರೆ. ಆಮೇಲೆ ಹೋಗುವಾಗ ಹೆಗಡೆಯವರೇ, ನಾವು ನಿಮ್ಮ ಮನೆಯನ್ನು ಇಷ್ಟು ಬಳಸ್ಕೊಂಡಿದ್ದೇವೆ, ಅದು ಸ ಕೆಲವು ಸ್ವಲ್ಪ ಅಲ್ಟ್ರೇಷನ್ ಮಾ ನಮ್ಮ ಅಡಿಕೆ ಅಟ್ಟೆಲ್ಲ ಅಲ್ಲೊಂದು ಸ್ವಲ್ಪ ಏಣಿ ಎಲ್ಲ ತೆಗೆದು ಸ್ವಲ್ಪ ಅಲ್ಟ್ರೇಷನ್ ಮಾಡಿಕೊಂಡಿದ್ರು. ಅದ್ರದ್ದು ಖರ್ಚು, ಆಮೇಲೆ ಒಂದು ಗೌರವಧನ ಹೇಳಿ ಒಂದು ಸ್ವಲ್ಪ ಕೊಟ್ಟು ಹೋಗಿದ್ದಾರೆ.
ಮನೆಗೆ ಇಷ್ಟೆಲ್ಲ ಪ್ರಸಿದ್ಧಿ ಸಿಕ್ಕ ನಂತರ ಬೇರೆಯವ್ರು ಬಂದು ನಮಗೂ ಇದು ಚಿತ್ರೀಕರಣಕ್ಕೆ ಕೊಡ್ಬೋದಾ ಅಂತ ಕೇಳಿಲ್ವಾ ಹೆಗಡೆಯವ್ರೆ?
ಹೌದು, ಅನೇಕ ಮಂದಿ ಬಂದು ಕೇಳಿದ್ದಾರೆ, ಆದರೆ ನಾವು ಅವರ ಒಂದು ಕೆಲವು ಇದರಿಂದ ನಾವು ಕೊಡಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಆ ಮೆಟ್ಲಿದೆಯಲ್ಲ, ಆ ಮೆಟ್ಲಿಂದ ಒಂದು ಸೀನ್ ಇತ್ತಲ್ವಾ? ಆಮೇಲೆ ಮನೆ ಹೊರಗಡೆ ಒಂದು ಸೀನ್ ಇತ್ತು ಅಂತ ಅನ್ಸುತ್ತೆ ಅಲ್ವಾ?
ತೋಟಕ್ಕಿಳಿಯಲ್ಲಿ ಒಂದು ಸೀನ್ ಇದೆ.
ಹ್ಮ್.
ಆಮೇಲೆ ಮನೆ ಮೆಟ್ಟಿಲಲ್ಲಿ ಬಾಗಿಲಲ್ಲಿ ಬಳೆ ಇಡುವಂಥ ಒಂದು ದೃಶ್ಯ ಇತ್ತು. ಅಲ್ಲಿ ನಮ್ಮಲ್ಲಿ ಲೋಕಲ್ ಕಲಾವಿದರೆ ವಿ ಟಿ ಹೆಗಡೆ ಶೀಗಳ್ಳಿ ಅಂತ ಅವ್ರನ್ನು ಕೂಡ ಬಳಸ್ಕೊಂಡಿದ್ರು. ಅವ್ರು ಭಾಳ ಚೆನ್ನಾಗಿ ಇದು ಮಾಡಿದ್ದಾರೆ. ಆ ಒಂದು ಬಳೆ ಇಡುವಂಥ ಒಂದು ಸೀನ್ ಬಂದಿತ್ತು. ಆಮೇಲೆ ನಮ್ಮ ಪ್ರಧಾನ ಬಾಗಿಲ ಹತ್ರ ಪ್ರೇಮ ಮತ್ತು ಶಿವರಾಜ್ ಕುಮಾರದ ದೃಶ್ಯ ಇತ್ತು.
ಓ, ಸಖತ್ತಾಗಿತ್ತು ಅದು.
ಹೌದು. ಆಮೇಲೆ ಅಡುಗೆ ಒಳಗೆ ದೋಸೆ ತಿನ್ನುವಂಥ ಸನ್ನಿವೇಶ, ಅಲ್ಲೆಲ್ಲ ಭಾಳ ಚೆನ್ನಾಗಿತ್ತು. ನೆನಪಿರೋಂಥ ಸನ್ನಿವೇಶಗಳವೆಲ್ಲ, ಆ ಕಿಟಕಿ ಕಂಡಿಲಿ ನೋಡೋದು ಇವೆಲ್ಲ.
ಹಾ, ಹೌದು ಹೌದು. ಅದು ಆಮೇಲೆ ಆ ನಿಮ್ಮ ಮನೆ ಬಾಗ್ಲಿಂದ ಅವರೆಲ್ಲರೂ ಕೂಡ ಎದ್ದು ಹೋಗಿ ಅವ್ರದ್ದು ಜೀಪಲ್ಲಿ ಕೂತ್ಕೊಳ್ಳೋದು, ಶಿವರಾಜ್ ಕುಮಾರ್ ಕನ್ನಡಿಯಲ್ಲಿ ಪ್ರೇಮನ ನೋಡೋದು, ರಮೇಶ್ ಕನ್ನಡಿಯಿಂದ ಪ್ರೇಮ ಅವ್ರನ್ನ ನೋಡೋದು.
ಹೌದು,
ಆ
ಇಂಥವೆಲ್ಲ ಇತ್ತು. ಆಮೇಲೆ ಅಷ್ಟೇ ಅಲ್ಲ, ಮನೆ ಹಿಂದ್ಗಡೆ ಹಿಂಗೆ ಒಂದು ಮೆಟ್ಲಿದೆ, ಅಲ್ಲಿಂದ ಓಡೋಗಿ ಹಿಂದೆ ಹುಲ್ಲಿನ ಬಣವೆ ಇತ್ತು. ಈಗ ಅಲ್ಲೆಲ್ಲ ಮನೆ ಆಗಿದೆ ಬಿಡ್ರಿ. ಅಲ್ಲಿ ಹುಲ್ಲಿನ ಬಣವೆ ಇತ್ತು. ಅಲ್ಲಿ ಕಾರಂಜಿ ಮಾಡಿ ಮಳೆ ಹೊಯ್ತಾ ಇರುವಂಥ ಸೀನ್ಸು, ಓಂಕಾರದಿ ಅದು ಪ್ರಾಕ್ಟೀಸ್ ಮಾಡೋ ಅಂಥ ಸೀನ್ಗಳು ಅವೆಲ್ಲ ಅದ್ಭುತ ಅಂದರೆ ನಾವು ನೆನಪಿಟ್ಕೊಳ್ಳೋ ಅಂಥದ್ದು.
ಓ,
ಯಾರು ಕೇಳಿದ್ರು ಇಲ್ಲಿ ಯಾರು ಶೂಟಿಂಗ್ ನೋಡಿದ್ರೆ ಇಂಥಲ್ಲೇ ಮಾಡಿದ್ದಾರೆ ಅಂತ ಈಗಲೂ ಕೂಡ ಅಲ್ಲಿ ಮನೆ ಆದರೂ ಆ ಜಾಗ ತೋರಿಸ್ತಾರೆ. ಹಾಗಿತ್ತಲ್ಲ.
ಅದ್ಭುತ, ನಿಜಕ್ಕೆ ನಿಜಕ್ಕೆ. ಅಂದ್ರೆ ನೋಡಿ, ಒಂದು ಸಿನಿಮಾದಿಂದಾಗಿ ನಿಮ್ಮ ಮನೆಗೆ ಎಷ್ಟು ಪ್ರಸಿದ್ಧಿ ಬಂತು, ಅಷ್ಟು ಮಾತ್ರ ಅಲ್ಲ, ನಿಮ್ಗೆ ಎಷ್ಟು ಸಾರ್ಥಕ ಭಾವ ಅಲ್ವಾ?
ಹೌದೌದು, ನಮ್ಮನ್ನು ಪ್ರಸಿದ್ಧಿ ಮಾಡಿದ್ರು. ಆಮೇಲೆ ನಮ್ಮ ಊರನ್ನು, ನಮ್ಮ ತಾಲೂಕನ್ನು ಕೂಡ ಯಾಣ ಯಾಣ ಯಾವಾಗಲೂ ಈ ಸಿನಿಮಾ ಆಗೋದಕ್ಕಿಂತ ಇಷ್ಟು ಹೊರಗಿನ ಪ್ರೇಕ ಅಂದರೆ ಪ್ರವಾಸಿಗರು ಬಂದದ್ದಿಲ್ಲ. ಆ ಸಿನಿಮಾದ ವರ್ಷ ಅಂತೂ ಅಯ್ಯೋ ವರ್ಷ ಕಾಲಾವಧಿ ಏನು ಟೆಂಪೋದ ಮೇಲೆ ಬಸ್ ಮೇಲೆ ಪ್ರ ಪ್ರವಾಸಿಗರು ಹೋಗೋದು ನೋಡಿದ್ರೆ ಅಬ್ಬಬ್ಬ ಅನ್ನಿಸ್ತಿತ್ತು. ಅವರು ಸೌ ಧ್ವನಿ ಮೇಲೆ ನಾನು ಹೇಳಿದ್ನಲ್ಲ, ಹೋ ಹೋ ಅಂತ ಕೂಗ್ತಾ, ಆ ಯಾರೇ ಹೊರಗಡೆಯಿಂದ ಬಂದರೂ ಆ ಧ್ವನಿಲಿ ಕೂಗುದತ್ತು ಹೋಗೋದೇ ಇಲ್ಲ. ನಮ್ಗೆ ಗೊತ್ತಾಗ್ತದೆ, ಓ ಇವರು ಹೊರಗಡೆಯಿಂದ ಬಂದರು, ಈ ಸಿನಿಮಾದ ಪ್ರಭಾವದಿಂದ ಬಂದರು, ಈ ಸ್ಥಳ ನೋಡ್ಲಿಕ್ಕೆ ಹೋಗಿದ್ದಾರೆ ಅನ್ನೋದು. ಅಷ್ಟು ಚೆನ್ನಾಗಿತ್ತು.
ಈಗ ನಿಮ್ಮ ಮನೆ ನೋಡೋದಕ್ಕೆ ಅಂತ ಬೇರೆ ಹೆಸರಾಂತ ವ್ಯಕ್ತಿಗಳು ಯಾರಾದ್ರೂ ಬಂದಿದ್ರಾ?
ಹೌದೌದು, ಚಂದ್ರಶೇಖರ್ ಕಂಬಾರನವರು ಕೂಡ ಈಗೊಂದು ಹದಿನೈದು ವರ್ಷ ಹಿಂದೆನ ಬಹುಶಃ ಆವಾಗ ನಮ್ಮ ಮನೆಗೆ ಬಂದು ಯಾವುದೋ ಕಾರಣಕ್ಕೆ ಇಲ್ಲಿ ನಮ್ಮ ಮನೆ ನೋಡಬೇಕು ಮತ್ತು ಅವ್ರು ಏನೋ ಮಾಡೋ ಇದ್ರಾಗಿದ್ದರೋ ಗೊತ್ತಿಲ್ಲ, ಬಂದು ನಮ್ಮ ಮನೆಯಲ್ಲಿ ನಮ್ಮ ಸಂಗಡ ಎಲ್ಲ ನಿಂತುಕೊಂಡು ಫೋಟೋ ತೆಗೆಸ್ಕೊಂಡು ಒಳ್ಳೆ ರೀತಿಯಿಂದ ಖುಷಿ ಪಟ್ಕೊಂಡು ಹೋಗಿದ್ದಾರೆ.
ಹ್ಮ್ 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 ಹ್ಮ್
ಅಷ್ಟೇ ಅಲ್ಲ, ಗಂಗೂಬಾಯಿ ಅವರ ಹಾನ ಗಂಗೂಬಾಯಿ ಹಾನಗಲ್ ಅವರು ಇದ್ದಾರಲ್ಲ, ಅವ್ರ ಮಗ ಕೂಡ ಇಲ್ಲಿ ಒಂದು ಸಲ ಬಂದು ನಮ್ಮ ಮನೆಯೆಲ್ಲ ನೋಡಿಕೊಂಡು ನಮ್ಮ ಜೊತೆ ಫೋಟೋ ಗೀಟೋ ತೆಗ್ಕೊಂಡು ಹೋಗಿದ್ದಾರೆ. ಇಷ್ಟೇ ಅಲ್ಲ, ಇನ್ನೊಂದು ವಿಷಯ ಹೇಳಲಿಕ್ಕೆ ಮರ್ತಿದ್ದೆ. ಮೌನಿ ಧಾರಾವಾಹಿ ಈ ನಮ್ಮ ಮನೆಯಲ್ಲೇ ಆಗಿತ್ತು.
ಹ್ಮ್ ಹ್ಮ್.
ಚಿಟ್ಟಾಣಿ ಅವ್ರದ್ದು ಯಕ್ಷಗಾನ ಮಾಡಿಸಿದ್ವಿ. ಆ ಸಂದರ್ಭದಲ್ಲಿ ಚಿಟ್ಟಾಣಿಯವರು, ಚಿಟ್ಟಾಣಿಯವರು ಮಕ್ಕಳು, ಆಮೇಲೆ ಅವರ ಪರಿವಾರದವರೆಲ್ಲ ನಮ್ಮ ಮನೆಗೆ ಬಂದು ಆದರ ಆತಿಥ್ಯ ಸ್ವೀಕಾರ ಮಾಡಿ ಹೋಗಿದ್ದಾರೆ. ಶಂಭು ಹೆಗಡೆಯವರು ಕೂಡ ನಾವು ಅವ್ರದ್ದೊಂದು ಯಕ್ಷಗಾನ ಇಲ್ಲಿ ಮಾಡಿಸಿದ್ರು. ಅವರು ಕೂಡ ನಮ್ಮ ಮನೆಗೆ ಬಂದು ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಆಮೇಲೆ ಯಕ್ಷಗಾನದಲ್ಲಿ ಪಾತ್ರ ವಹಿಸ್ಲಿಕ್ಕೆ ಹೋಗಿದ್ದಾರೆ. ನಮ್ಮೂರಲ್ಲೇ ಆಗಿದೆ ಯಕ್ಷಗಾನ. ಅನೇಕ ಕಲಾವಿದರು ಬಂದಿದ್ದಾರೆ. ಗೋಡೆ ನಾರಾಯಣ ಹೆಗಡೆಯವರು ಬಂದಿದ್ದಾರೆ, ನೆಬ್ಬೂರು ನಾರಾಯಣ ಭಾಗವತರು ಬಂದಿದ್ದಾರೆ. ಆಮೇಲೆ ಮಂಟಪ ಉಪಾಧ್ಯಾಯ, ಬಹುಶಃ ಮಂಟಪ ಉಪಾಧ್ಯಾಯರ ಹೆಸರು ಕೂಡ ಈಗೊಂದು ಇಪ್ಪತ್ತು ವರ್ಷದ ಹಿಂದೆ ಭಾಳ ಪ್ರಚಲಿತದಲ್ಲಿತ್ತು. ಮದ್ದಳೆ ವಾದಕರು ಎ ಪಿ ಪಾಠಕ್ ಅಂತ, ಆಮೇಲೆ ಶಂಕರ್ ಭಾಗವತ್, ಅನೇಕರು ಬಂದು ಇಲ್ಲಿ ನಮ್ಮಲ್ಲಿ ಉಳ್ಕೊಂಡು ಹೋಗಿದ್ದಾರೆ. ವಿದ್ವಾನ್ ಗಣಪತಿ ಭಟ್ ಅವರಂತೂ ಎರಡು ಮೂರು ಸಲ ನಮ್ಮನೆಗೆ ಬಂದು ನಮ್ಮಲ್ಲಿ ಉಳಿದು ಹಾಲ್ಟಿಂಗ್ ಮಾಡಿ ಎಲ್ಲ ಹೋಗಿದ್ದಾರೆ. ಭಾಳ ಖುಷಿ ಪಟ್ಕೊಂಡು ಹೋಗಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.